Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನೀವು ಪಾಪುಗೆ ಎಷ್ಟು ದಿನಕ್ಕೆ ಸ್ನಾನ ಮಾಡಿಸ್ತೀರಾ, ಮತ್ತು ಯಾವ ಯಾವ ಶಾಂಪ್ ಹಾಕ್ತೀರಾ, ಯಾವ ಸ್ನೋ ಹಾಕ್ತೀರಾ, ಮತ್ತು ಇದು ತುಂಬ ಜನ ಇನ್ನೂ ಕೇಳಿದ್ದೀರಾ, ಡೈಪರ್ ಯಾವ್ದು ಹಾಕ್ತೀರಾ ಅಕ್ಕ ಅಂತಲೂ ಕೇಳಿದ್ದೀರಾ. ಇದಕ್ಕೆಲ್ಲ ನಾನು ಇವತ್ತು ಆನ್ಸರ್ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ದಿನ ಸ್ನಾನ ಮಾಡಿಸಲ್ಲ, ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡಿಸ್ತೀವಿ. ಸ್ನಾನ ಮಾಡ್ಸೋಕ್ಕಿಂತ ಮುಂಚೆ ಪಾಪುನ ಒಂದು ಬೆಳಗಿನ ಜಾವ ಒಂದು 5 ಗಂಟೆಗೇ ಎಬ್ಬಿಸ್ಬಿಟ್ಟು ಬಾಡಿಗೆಲ್ಲ massage oil, baby Himalaya massage oil ಇದೇ ಹಿಮಾಲಯನೇ ಹಾಕೋದು. ಇದರಲ್ಲಿ ಆಯಿಲ್ನ ಫುಲ್ ಬಾಡಿಗೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ತಾರೆ. ಮಸಾಜ್ ಮಾಡಿ ಒಂದು 5 ನಿಮಿಷ ಪಾಪು ಜೊತೆನೇ ಆಡಿಸ್ಕೊಂಡು ಸುಮ್ಮನೆ ಇರ್ತಾರೆ ಸ್ವಲ್ಪ, ಯಾಕಂದರೆ ಆಯಿಲೆಲ್ಲ ಬಾಡಿಗೆಲ್ಲ ಇಳೀಲಿ ಅಂತ. ತುಂಬ ಜನ ಹರಳೆಣ್ಣೆನೂ ಹಚ್ಚುತ್ತಾರೆ. ನಾವು ಇದುವರೆಗೂ ಹರಳೆಣ್ಣೆ ಹಚ್ಚಿಲ್ಲ ಇದುವರೆಗೂ. ಇದೇ ಹಿಮಾಲಯ ಬೇಬಿ ಮಸಾಜ್ ಆಯಿಲ್ನೇ ನಾವು ಹಾಕೋದು. ಖಾಲಿಯಾಗಿಬಿಟ್ಟಿದೆ. ಅದಾದ ನೆಕ್ಸ್ಟು ಮಸಾಜ್ ಮಾಡಾದಮೇಲೆ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಶಾಂಪ್ ಅಂತೂ ನಾವು ಹಿಮಾಲಯ ಬೇಬಿ ಶಾಂಪು ಯೂಸ್ ಮಾಡೋದು. ಹಿಮಾಲಯ ಬೇಬಿ ಶಾಂಪು ನೋಡಿ, ನಿಮಗೆ ಉಲ್ಟಾ ಕಾಣಿಸ್ತಾ ಇರ್ಬೋದು. ಹಿಮಾಲಯ ಬೇಬಿ ಶಾಂಪನ್ನೇ ನಾವು ಯೂಸ್ ಮಾಡೋದು. ಇದ್ರ ಜೊತೆಗೆ ಕಡಲೆ ಹಿಟ್ಟು ಹಾಕ್ತಾರೆ. ಕಡಲೆ ಹಿಟ್ಟು ಮತ್ತು ಅರಿಶಿನ ಹಾಕಿ ಫೇಸ್ನ ಚೆನ್ನಾಗಿ ತೊಳೆದು, ಮತ್ತು ಅದ್ರ ಜೊತೆಗೆ ಬೇಬಿ ಹಿಮಾಲಯದ್ದೇ ಸೋಪ್ನು ಸಹ ಹಿಮಾಲಯದ್ದೇ ಬಳಸೋದು ನಾವು. ಹಿಮಾಲಯ ಸೋಪ್ನೇ ಬಳಸಿ ಚೆನ್ನಾಗಿ ಸ್ನಾನ ಮಾಡಿಸಾದ್ಮೇಲೆ ತಂದು ಕೊಡ್ತಾರೆ. ನೆಕ್ಸ್ಟು ಬೇಬಿಗೆ ಮಸಾಜ್, ನೆಕ್ಸ್ಟು ಬೇಬಿ ಲೋಷನ್, ಅಂದರೆ ಬಾಡಿಗೆಲ್ಲ ಬೇಬಿ ಲೋಷನ್ನೇ ಹಾಕೋದು. ಅದು ಹಿಮಾಲಯದ್ದೇ ಹಾಕೋದು. ಹಿಮಾಲಯ ಬೇಬಿ ಲೋಷನ್ನ ಹಾಕಿ ಆಮೇಲೆ ಫೇಸ್ಗೆ ಹಿಮಾಲಯ ಬೇಬಿ ಕ್ರೀಮ್ ಹಿಮಾಲಯದ್ದೇ ಯೂಸ್ ಮಾಡೋದು. ಆಮೇಲೆ ಪೌಡರು ಕೂಡ ಹಿಮಾಲಯ. ತುಂಬ ಜನ ಇದನ್ನೇ ನನಗೆ ರಿಪೀಟ್ ಕ್ವಶನ್ ಕೇಳ್ತಾ ಇದ್ದಿದ್ದು, ಅಕ್ಕ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಪ್ಲೀಸ್ ಹೇಳಿ, ಪ್ಲೀಸ್ ಫೋಟೋ ಕಳಿಸಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ನಾನು ಬೇರೆ ಥರದ್ದು ಯಾವುದು ಯೂಸ್ ಮಾಡಲ್ಲ, ಹಿಮಾಲಯ ಒಂದೇ ನಾನು ಯೂಸ್ ಮಾಡೋದು. ಇದುವರೆಗೂ ಇದನ್ನು ಬಿಟ್ಟು ಬೇರೆದು ನಾನು ಹಾಕಿಲ್ಲ. ತುಂಬ ಚೆನ್ನಾಗಿದ್ದಾಳೆ, ತುಂಬ ಕಲರಾಗೂ ಇದ್ದಾಳೆ.
ತುಂಬ ಜನ ಕೇಳ್ತಾ ಇದ್ದೀರಾ, ಅಕ್ಕ ನಮ್ಮ ಪಾಪು ಹುಟ್ಟಿದಾಗ ವೈಟ್ ಇದ್ಲು, ಇವಾಗ ತುಂಬ ಬ್ಲ್ಯಾಕ್ ಆಗ್ತಿದ್ದಾಳೆ ಅಕ್ಕ ಯಾಕೆ ಅಂತ ಕೇಳ್ತಾ ಇದ್ದೀರಾ. ಗೊತ್ತಿಲ್ಲ ಅದು ನನಗೂ. ಒಂದೊಂದು ಮಕ್ಕಳು ಹುಟ್ಟಿದಾಗ ವೈಟ್ ಇರುತ್ತೆ, ಬೆಳೀತಾ ಬೆಳೀತಾ ಬ್ಲ್ಯಾಕ್ ಆಗುತ್ತೆ. ಒಂದೊಂದು ಮಕ್ಕಳು ಹುಟ್ಟಿದಾಗ್ಲೇ ಬ್ಲ್ಯಾಕ್ ಇರ್ತಾರೆ, ಆಮೇಲೆ ದಿನ ಆಗ್ತಾ ಆಗ್ತಾ ವೈಟ್ ಆಗ್ತಾರೆ. ನನ್ನ ಮಗಳು ಹುಟ್ಟಿದಾಗ ಮೀಡಿಯಮ್ ಕಲರ್ ಇದ್ಲು, ಇವಾಗ ಕಲರ್ ಆಗಿದ್ದಾಳೆ. ಇದ್ದಲ್ಲ, ನಾನು ಹಿಮಾಲಯ ಪ್ರಾಡಕ್ಟ್ ಒಂದೇ ನಾನು ಜಾಸ್ತಿ ಯೂಸ್ ಮಾಡೋದು.
ಅದ್ರ ಜೊತೆಗೆ ಹಿಮಾಲಯ ಬೋನಸಿನ್ ಅಂತ ಹಾಕ್ತೀವಿ. ಇದನ್ನು ಡೈಲಿ ಒಂದೊಂದು ಒಳ್ಳೆನ ನಾವು ಹಾಕ್ತೀನಿ. ಇದರಿಂದ ಪಾಪು ಪುಷ್ಟಿಯಾಗುತ್ತೆ ಅಂತೇಳಿ ಹಾಕ್ತೀನಿ. ಮತ್ತು ಇದನ್ನು ಬಿಟ್ಟು ನಾನು ಇದ್ರ ಜೊತೆಗೆ ಡಿ ಸಿರಪ್ನ ಒಂದು ವರ್ಷದ ತನಕನೂ ಹಾಕ್ಬೋದು, ಇದನ್ನು ಹಾಕ್ತೀನಿ.
ಹಾಗೆ ವುಡ್ವರ್ಡ್ಸ್ ಅಂತ ಹಾಕ್ತೀವಿ, ಆದರೆ ಇದನ್ನು ಜಾಸ್ತಿ ಅಂತೂ ಹಾಕೋಕೆ ಹೋಗಬೇಡಿ. ಯಾವಾಗಲಾದರೂ ಪಾಪು ಹತ್ತಾಗ ಏನಾದರೂ ಜಾಸ್ತಿ ಹೊಟ್ಟೆ ಏನಾದರೂ ಪಾಪುಗೆ ತುಂಬ ಗಟ್ಟಿಯಾಯಿತು ಅಂದಾಗ, ಮತ್ತು ಮೋಷನ್ಗೆ ಏನಾದರೂ ಹೋಗಿಲ್ಲ ಅಂದಾಗ ಮಾತ್ರ ಒಂದು ಸ್ವಲ್ಪ ಹಾಕಿ, ಇಲ್ಲ ಅಂದರೆ ಹಾಕೋಕೆ ಹೋಗ್ಬೇಡಿ. ಇದು ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಮಕ್ಕಳಿಗೆ ಹಸಿವೆ ಆಗಲ್ವಲ್ಲ, ಆ ರೀತಿ ಮಾಡುತ್ತೆ. ದಯವಿಟ್ಟು ಇದನ್ನು ಜಾಸ್ತಿ ಅಂತೂ ಹಾಕೋಕೆ ಹೋಗ್ಬೇಡಿ. ನಾನು ಹಾಕಲ್ಲ, ಯಾವಾಗಲಾದರೂ ಹೊತ್ತಾಗ ಮಾತ್ರ ಒಂದು ಟೈಮ್ ಮಾತ್ರ ಹಾಕ್ತೀನಿ. ಬೋನಸನ್ನು ಮಾತ್ರ ಡೈಲಿ ಹಾಕ್ತೀನಿ, ಏನು ಪ್ರಾಬ್ಲಮ್ ಇಲ್ಲ, ಅದನ್ನು ಹಾಕಿ.
ಡಿಸ್ಪೋಸಬಲ್ ಡೈಪರ್ಸ್ ಅಂತ ನಾನು ಯೂಸ್ ಮಾಡೋದು, ಚೆನ್ನಾಗಿದೆ.
ಹಾಗೆ ಡೈಪರ್ ಹಾಕೋಕ್ಕಿಂತ ಮುಂಚೆ ದಯವಿಟ್ಟು ಪಾಪುಗೆ ಇಲ್ಲಿ ಹಿಮಾಲಯ ಬೇಬಿ ರ್ಯಾಷಸ್ ಕ್ರೀಮ್ ಅಂತ ಬರುತ್ತೆ, ಇದನ್ನು ತಗೊಂಡು ದಯವಿಟ್ಟು ಇದನ್ನು ಹಾಕಿದ ಮೇಲೆ ಡೈಪರ್ಸ್ ಹಾಕಿ. ಇಲ್ಲ ಅಂದರೆ ಪಾಪುಗೆ ಸುತ್ತ ಏನಾಗುತ್ತೆ, ರೆಡ್ ಥರ ಆಗುತ್ತೆ, ಹಾಗೆ ರ್ಯಾಷಸ್ ಕೂಡ ಆಗುತ್ತೆ. ದಯವಿಟ್ಟು ಈ ತಪ್ಪು ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಇದನ್ನು ಹಾಕಿ ಆಮೇಲೆ ಡೈಪರ್ಸ್ ಹಾಕಿ. ನಮ್ಮ ಕಡೆ ಜೇಕೆ ಮತ್ತು ಮಂದುಪ್ಪು ಮತ್ತು ಅರ್ಶಿನದ ಕೊಂಬೆನ ತೇದ್ಬಿಟ್ಟು ಮಾರ್ನಿಂಗ್ ಟೈಮು, ಅಂದರೆ ಸ್ನಾನ ಮಾಡಿಸಿದ ದಿನ ಮಾತ್ರ ಒಂದಿನ ಬಿಟ್ಟು ಒಂದಿನ ಎದೆಯಲ್ಲಿ ತೇದ್ಬಿಟ್ಟು ಹಾಕ್ತಾಯಿದ್ವಿ. ಅದು ಇವಾಗ 3 ಮಂತ್ಸ್ ಆಯ್ತಲ್ಲ ಅಂತೇಳಿ ಸಾಕು ಅಂತ ನಿಲ್ಲಿಸಿದ್ದೀವಿ. ಮಂದುಪ್ಪು ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ಯಾಕಂದರೆ ನಾಲ್ಗೆ ಮಂದ ಆಗುತ್ತೆ, ಮಾತು ಉರುಳಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಹಾಕೋಕೆ ಹೋಗ್ಬಾರ್ದು ಜಾಸ್ತಿ. ನಾನೊಂದು ಒಂದೊಂದು ಹಾಕ್ದೆ, ಹಾಗಾಗಿ 3 ಮಂತ್ಸ್ ಕಂಪ್ಲೀಟ್ ಆಯ್ತಲ್ಲ ಅಂತೇಳಿ ಸ್ಟಾಪ್ ಮಾಡಿದ್ದೀನಿ ಅದನ್ನು. ಇವಾಗ ಯಾವುದೇ ಥರದ್ದನ್ನು ನಾನು ಹಾಕ್ತಾಯಿಲ್ಲ. ಇವಾಗ ನೆಕ್ಸ್ಟ್ ಇವಾಗ 3 ಮಂತ್ 4 ಮಂತ್ ನಡೀತಾ ಇದೆ ಅಲ್ವಾ, ಇವಾಗ ಏನಾದರೂ ಸ್ವಲ್ಪ ಬಾದಾಮಿ ಹಾಕೋಣ ಅಂತಿದ್ದೀನಿ, ಬಟ್ ಇನ್ನೂ ಹಾಕೋಕ್ಕೆ ನಾನು ಸ್ಟಾರ್ಟ್ ಮಾಡಿಲ್ಲ. ಹಾಕಿದಾಗ ನಾನು ಖಂಡಿತ ನಿಮಗೆ ತಿಳಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.